21ರಂದು ಚೌಡಾಪುರ ಕ್ರಾಸ್ನಲ್ಲಿ ಸುತ್ತಮುತ್ತಲಿನಂಥ ಎಲ್ಲ ಆತ್ಮೀಯ ಜೈಭೀಮ್ ಬಂಧುಗಳು ಮತ್ತು ಗ್ರಾಮಸ್ಥರು ಎಲ್ಲರೂ ಸೇರಿಕೊಂಡು ದಿನಾಂಕ 17ರಂದು ಪಾರ್ಲಿಮೆಂಟ್ ಸದನದಲ್ಲಿ ಬಾಬಾ ಸಾಹೇಬರ ಕುರಿತು ತುಚ್ಛವಾಗಿ ಮಾತನಾಡಿದಂಥ ಗೃಹ ಮಂತ್ರಿ ಅಮಿತ್ ಶಾ ಇವರ ವಿರುದ್ಧ ರಸ್ತಾ ರೋಕ್ ಚಳವಳಿಯನ್ನು ಸುಮಾರು 4ರಿಂದ 5 ಗಂಟೆವರೆಗೆ ಹಮ್ಮಿಕೊಂಡು ಈಗ ಆ ರಸ್ತಾ ರೋಕ್ ಚಳವಳಿಯನ್ನು ಕೈಬಿಟ್ಟು ಮುಂದೆ 24/12 ಇದೇ 24ರಂದು 2024ರಂದು ಗುಲ್ಬರ್ಗದಲ್ಲಿ ಬೃಹತ್ ಪ್ರತಿಭಟನೆ ಮೆರವಣಿಗೆಯನ್ನು ನಮ್ಮ ದಲಿತ ಮುಖಂಡರ ನೇತೃತ್ವದಲ್ಲಿ ಶ್ರೀ ಕಲಬುರಗಿ ಜಿಲ್ಲೆಯ ನಗರದಲ್ಲಿ ನಗರೇಶ್ವರ ಸ್ಕೂಲ್ನಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಕೊಡಲಾಗುವುದು. ಈ ನಿಮಿತ್ತವಾಗಿ ಎಲ್ಲ ಆತ್ಮೀಯ ತಾಲೂಕಿನ, ಜಿಲ್ಲೆಯ ಎಲ್ಲ ಭಾಗಗಳಿಂದ ಜನ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತೇಳಿ ಈ ಒಂದು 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 ಏನು.
ಎಲ್ಲ ಗೊತ್ತಿದ್ದಂತೆ 17ನೇ ತಾರೀಕು ದಿವಸ ಮಾನ್ಯ ದೇಶದ ಗೃಹ ಮಂತ್ರಿ ಆದಂಥ ಅಮಿತ್ ಶಾ ಅವರು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ಕೊಟ್ಟಂಥ ಹೇಳಿಕೆ ವಿರುದ್ಧ ಇವತ್ತು ದೇಶದ ಎಲ್ಲೆಡೆ ಅವರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದೇ ರೀತಿ afzalpur ತಾಲೂಕಿನ ಚೌಡಾಪುರ ಕ್ರಾಸ್ ಬಳಿ ಎಲ್ಲ ಸಮುದಾಯದ ನಾಯಕರು ಸೇರಿ ಇವತ್ತು ಅಮಿತ್ ಶಾಗೆ ಧಿಕ್ಕಾರ ಕೂಗಿ ಪ್ರತಿಭಟನೆ ಮಾಡಿದ್ದೀವಿ ನಾವು. ಈ ಪ್ರತಿಭಟನೆಯು ಲಿಖಿತ ಮುಖಾಂತರ ತಹಸೀಲ್ದಾರ್ ಅವರಿಗೆ ನಾವು ಸಲ್ಲಿಸಿದ್ದೀವಿ. ಬರ್ತಕ್ಕಂಥ ದಿನಗಳಲ್ಲಿ ಅಮಿತ್ ಶಾ ಅವರು ನ್ಯಾಷನಲ್ ಚಾನೆಲ್ ಎದುರುಗಡೆ ಬಂದು ಕ್ಷಮೆ ಕೇಳಬೇಕು ಹಾಗೂ ಅಮಿತ್ ಶಾ ಅವರು ಗೃಹ ಮಂತ್ರಿ ಸ್ಥಾನದಿಂದ ರಾಜೀನಾಮೆ ಕೊಡಬೇಕಂತಕ್ಕಂಥದ್ದು ನಮ್ಮದೇನು ಮನವಿ ಇದೆ. ಆ ಮನವಿಯನ್ನು ನಾವು ಸಲ್ಲಿಸಿದ್ದೇವೆ ಇವತ್ತು. ಇದೇ ರೀತಿಯಾಗಿ ಬರ್ತಕ್ಕಂಥ 24ನೇ ತಾರೀಕಿನ ದಿವಸ ಜಿಲ್ಲೆಯಲ್ಲಿ ಎಲ್ಲ ಸಮುದಾಯದ ನಾಯಕರು ಸೇರಿ ಜಿಲ್ಲೆಯಲ್ಲಿ ಪ್ರತಿಭಟನೆ ಮಾಡೋದ್ರ ಮುಖಾಂತರ ನಾವು ಅವರ ಕ್ಷಮೆ ಯಾಚನೆ ಕೇಳಬೇಕು ಮತ್ತು ಅವರ ರಾಜೀನಾಮೆ ಕೊಡಬೇಕು ಅಂತಕ್ಕಂಥದ್ದೊಂದು ಜಾಥಾನ ಹಮ್ಮಿಕೊಂಡಿದ್ದೀವಿ ನಾವು. ಇದಕ್ಕೆ ತಾವೆಲ್ಲರೂ ಸಹಕಾರ ಕೊಟ್ಟಿದ್ದಕ್ಕಾಗಿ ನಾನು ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ತಮ್ಮ ಹೆಸರು?
Thank you. Vishwanath Karnad ಅಂತ.
24ನೇ ತಾರೀಕು ಕಲಬುರಗಿ ಜಿಲ್ಲೆಯಲ್ಲಿ ಒಂದು ಜಿಲ್ಲಾ ಮಟ್ಟದಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನ ಇಟ್ಕೊಂಡಿದ್ದೀವಿ. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವಮಾನಿಸಿರುವಂತ ಅಮಿತ್ ಶಾ ಅವರು ಅವತ್ತಿನ ದಿನ ರಾಜೀನಾಮೆ ಕೊಡಬೇಕು ಅಂತ ಎಲ್ಲ ಸಂಘಟನೆಯ ಮತ್ತು ಸರ್ವ ಸಮಾಜದ ಎಲ್ಲ ಬಂಧುಗಳ ಒಂದು ಆದ್ಯತೆ ಆಗಿದೆ ಮತ್ತು ಬೇಡಿಕೆ ಆಗಿದೆ. ಅವರು ಕ್ಷಮೆ ಕೇಳಬೇಕು. ಈಗ ಸಹೋದರರು ಹೇಳ್ದಂಗೆ ನ್ಯಾಷನಲ್ ಟಿವಿ ಚಾನೆಲ್ ಅಲ್ಲಿ ಮುಂದೆ ಬಂದು ಅವರು ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡೋದಕ್ಕೆ ಅವರು ಕ್ಷಮೆ ಕೇಳಬೇಕು ಅಂತ ಹೇಳಿ ಈ ಹೋರಾಟನ ನಾವು ಹಳ್ಳಿಯಿಂದ ದಿಲ್ಲಿಯವರೆಗೂ ಮಾಡೋದಕ್ಕ ನಾವು ಎಲ್ಲಾ ತಯಾರಿಗಳನ್ನ ಮಾಡ್ಕೊಂಡಿದ್ದೀವಿ. ಸಮಾಜ ಸುಧಾರಕರಾದಂತಹ ಬುದ್ಧ, ಬಸವ, ಬಾಬಾ ಸಾಹೇಬ್ರ ಬಗ್ಗೆ ಯಾರೇ ತುಚ್ಛವಾಗಿ ಮಾತಾಡಿದ್ರು ಕೂಡ ನಾವು ಇದೇ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ತಮ್ಮನ್ನ ಹೇಳಕ್ ಇಷ್ಟಪಡ್ತೀನಿ.
ತಮ್ಮ ಹೆಸರು?
ನಾನು ಶ್ರೀಮತಿ ರೇಣುಕಾ ಸಿಂಗೆ ಅಂತ ದಲಿತ ಮುಖಂಡೆ.
ರೀತಿಯಾಗಿ ನಮ್ಮನ್ನು ತುಳಿತಾ ಇದ್ದಾರೆ. ಆ ಒಂದು ವ್ಯವಸ್ಥೆಯನ್ನ ಖಂಡಿಸಿ ಇವತ್ತ ಚೌಡಾಪುರದಲ್ಲಿ ಬೃಹತ್ ಪ್ರತಿಭಟನೆ ನಡೀತು. ಈ ಒಂದು ಪ್ರತಿಭಟನೆಗೆ ಎಲ್ಲಾ ಜಾತಿಯ ಸಮುದಾಯದವರು, ಬುದ್ಧ, ಬಸವ, ಅಂಬೇಡ್ಕರ್ ಅನುಯಾಯಿಗಳು ಭಾಗವಹಿಸಿದ್ದಾರೆ. ಅದೇ ತರನಾಗಿ ಗುಲ್ಬರ್ಗದಲ್ಲಿ 24 ತಾರೀಕಿನಂದು ಬೃಹತ್ವಾಗಿರ್ತಕ್ಕಂಥ ಪ್ರತಿಭಟನೆ ಇರುತ್ತದೆ. ಆದ ಕಾರಣ ತಾವೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಶಾ ಅವರ ವಿರುದ್ಧವಾಗಿ ಬೃಹತ್ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇದು ಕಲಬುರಗಿ ಜಿಲ್ಲೆಯಲ್ಲಿ ಆಗ್ಲಿ, ತಾಲೂಕಿನಲ್ಲಿ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಲ್ಲಿನೇ ಆಗ್ಬೇಕು ಅಂತ ನಮ್ಮ ಅನಿಸಿಕೆ. ಇವರು ಅಂಬೇಡ್ಕರ್ ಅಂದ್ರೆ ಒಬ್ಬ ಸಾಧಾರಣ ಮನುಷ್ಯನಲ್ಲ, ಇವರು ಮಾನವತಾವಾದಿ, ವಿಶ್ವಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸಮಾನತೆಯಲ್ಲಿ, ಸುಧಾರತೆಯಲ್ಲಿ, ದಮನಿತರ ಪಾಲಿಗೆ ಅದೊಂದು ರೀತಿಯ ಬೆಳಕು ಅನ್ನೋದೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಒಂದು ಇಡೀ ದೇಶಕ್ಕೆ ಮಾದರಿಯಾಗಿರುವಂತದ್ದೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತ ಹೇಳಿ ಇವತ್ತಿನ ದಿನ ಏನು ಅಮಿತ್ ಶಾ ಅವರು ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ, ಅವರಿಗೆ ಕಾನೂನಿನ ಪ್ರಕಾರ ಶಿಕ್ಷೆಗೆ ಒಳಪಡಿಸ್ಬೇಕಂತ ನಾವು ಎಲ್ಲ ಇನ್ನು ಮುಂದೆ ಹೆಚ್ಚಿನ ಒಂದು ಬೃಹತ್ ಸಮಾವೇಶವನ್ನು ಮಾಡಿ ಬೃಹತ್ ಹೋರಾಟದೊಂದಿಗೆ ನಾವು ಮಿಂಚಿಕೊಳ್ತೀವಿ ಅಂತ ಹೇಳಿ ಇವತ್ತು ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್.
ಒಂದು ಬೃಹತ್ ರ್ಯಾಲಿಯನ್ನು ಇಟ್ಕೊಂಡಿದ್ದಾರೆ. ಆ ರ್ಯಾಲಿ ಕೂಡ ತಾವೆಲ್ಲರೂ ಬಂದು ಯಶಸ್ವಿ ಮಾಡ್ಬೇಕಂತ ಹೇಳಿ ಈ ಪತ್ರಿಕಾ ಮತ್ತು ಈ ಸುದ್ದಿವಾಹಿನಿ ಮುಖಾಂತರ ಕೇಳ್ಕೊಳ್ತಾ, ಆ ಸ್ಥಾನದಲ್ಲಿ ಇರ್ಲಿಕ್ಕ ಅಮಿತ್ ಶಾ ಯೋಗ್ಯ ಇಲ್ಲ. ಏನಾದರೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಬುದ್ಧ, ಬಸವ, ಅಂಬೇಡ್ಕರ್ ಅವರ ಒಂದು ತತ್ವ ಸಿದ್ಧಾಂತದಲ್ಲಿ ನಡ್ತಾ ಒಂದು ದಾರಿ ಇದ್ರೆ ತಕ್ಷಣ ರಾಜೀನಾಮೆ ಕೊಟ್ಟು, ಇವ್ರ ಸಿದ್ಧಾಂತಕ್ಕೆ ಒಪ್ಪಿ ರಾಜೀನಾಮೆ ಕೊಟ್ಟು ಮುಂದೆ ಏನದ ಆ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಅಲ್ಲಿಂದ ಹೊರಗಡೆ ಹೋಗ್ಬೇಕಂತೇಳಿ ಈ ವಾಹಿನಿ ಮುಖಾಂತರ ಕೇಳ್ಕೊಂಡು ನನ್ನ ಎರಡು ಮಾತುಗಳಿಗೆ ಅಲ್ಪ ನೋಡ್ತಾನೆ. ಎಲ್ಲರಿಗೂ ಜೈ ಭೀಮ್ಗಳು.
ಬೃಹತ್ ಸಮಾವೇಶ ಇದೆ, ರ್ಯಾಲಿ ಇದೆ. ಇವತ್ತ ಆ ಒಂದು ರ್ಯಾಲಿಯಲ್ಲಿ ಎಲ್ಲ ಅಫ್ಜಲ್ಪುರ ತಾಲೂಕಿನವರು ಮತ್ತು ಎಲ್ಲ ತಾಲೂಕಿನವರು ಇವತ್ತು ಆ ಜಿಲ್ಲೆಯಲ್ಲಿ ಬಂದು ಇವತ್ತು ಭಾಗವಹಿಸ್ಬೇಕಂತ ವಾಹಿನಿ ಮುಖಾಂತರ ನಾವು ಕೇಳ್ಕೊಳ್ತಾ ಇದ್ದೇವೆ. ಮತ್ತು ಇವತ್ತು ಅಮಿತ್ ಶಾ ಅವರು ಏನು ಇವತ್ತ ಎಲ್ಲ ಹೊತ್ತು ಭಗವದ್ಗೀತೆಯನ್ನು ಬಾಯಲ್ಲಿ ಹೇಳ್ತಾ ಇದ್ದಾರೆ, ಆದ್ರೆ ತಿನ್ನೋದು ಬದನೆಕಾಯಿ ಅಂತ, ಹೇಳೋದು ಪೂರ್ಣ, ತಿನ್ನೋದು ಬದನೆಕಾಯಿ ಅಂತ. ಆ ರೀತಿಯಾಗಿ ಇವತ್ತು ನಮ್ಮ ಪಾರ್ಲಿಮೆಂಟ್ನಲ್ಲಿ ಇವತ್ತ ಏನು ಬಂದು ನಿಂತಿದ್ದಾರ, ಅದು ಡಾಕ್ಟರ್ BR Ambedkar ಅವರ ಸಂವಿಧಾನದ
ಹಳ್ಳಿ ಹಳ್ಳಿಯಲ್ಲಿ ಕೂಡ ಯಾವಾಗ ಯಾವಾಗ ಅಂಬೇಡ್ಕರ್ ಅವರ ಅವಮಾನ ಆಗ್ತದ ಅವಾಗ ಅವಾಗ ನಾವು ಇದೇ ರೀತಿ ಹೋರಾಟ ಮಾಡ್ತೀವಿ. ನಾಳೆ ಕಲಬುರಗಿಯಲ್ಲಿ ನಾವು ಇದೇ ರೀತಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿವಿ. ಅಲ್ಲಿ ಜಾತಿ, ಪಕ್ಷ, ಮತ ಭೇದ ಅನ್ನದೆ ಹಿರಿಯರು, ಕಿರಿಯರು, ಸಹೋದರರು ಎಲ್ಲರೂ ಕಲ್ತು ಆ ಪ್ರತಿಭಟನೆಯನ್ನ ಯಶಸ್ವಿಯಾಗಿಗೊಳಿಸ್ಬೇಕು. ಮತ್ತು ಅಮಿತ್ ಶಾ ಅಂತಹ ಕೀಳಮಟ್ಟ ವ್ಯಕ್ತಿಯನ್ನ ರಾಜೀನಾಮೆ ಕೊಡಿಸ್ಬೇಕು. ಎಲ್ಲಿವರೆಗೂ ಅವ್ರು ರಾಜೀನಾಮೆ ಕೊಡಂಗಿಲ್ಲ ಅಲ್ಲಿವರೆಗೆ ನಾವು ಹೋರಾಟವನ್ನ ಮುಂದುವರಿಸ್ತೀವಿ. ಇಲ್ಲೇ ಅಲ್ಲ, ಕಲಬುರಗಿನೇ ಅಲ್ಲ, ಇಡೀ ದೇಶದಲ್ಲೇ ಸಿಟಿ ರವಿ ಅವರು ಕೂಡ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅವಾಚ್ಯವಾಗಿ ಮಾತಾಡಿದ್ದಾರೆ. ಅಂತವರು ನಮ್ಮ ವಿಧಾನಸಭೆಯಲ್ಲಾಗ್ಲಿ ಪರಿಷತ್ ಆಗ್ಲಿ ಇವ್ರು ಹಿಂಗೆಲ್ಲ ಮಾತಾಡೋದು, ಹೆಣ್ಮಕ್ಳಿಗೆ ಅವಮಾನ ಮಾಡೋದು, ಇವ್ರ ಬುದ್ಧಿ ಎಷ್ಟು ಕೀಳಮಟ್ಟಿಗೆ ಅದ ಅನ್ನೋದು ಇಲ್ಲಿ ಅವ್ರು ತೋರಿಸ್ಕೊಡ್ಲಿಕತ್ತಾರ. ಸರ್ ಇವಾಗ್ಲೇ ಹೇಳಿದ್ರು ಮಹಾಭಾರತವನ್ನ ಹೇಳಿ ಅವರ ಆಚಾರ ಮಹಾಭಾರತದ ಹೇಳೋ ವಿಚಾರ ಬದ್ನೆಕಾಯಿ ಅಂತ ಅನ್ನೋ ರೀತಿ ಇವರು ಅದೇ ರೀತಿ ಮಾಡ್ಲಿಕತ್ತಾರ. ಅವರು ಸೀಮಿತ ಎದಕ್ಕೆ ಇಟ್ಕೊಂಡಾರ, ಹೇಳಕ್ಕಷ್ಟೇ ಸೀಮಿತ ಇಟ್ಕೊಂಡಾರ, ಅನ್ವಯ ಮಾಡೋದು ಬದ್ನಿಕಾಯಿ ಅಂತ ಹೇಳಿ ತೋರ್ಸ್ಕೊಡ್ಲಕತ್ತಾರ. ಅದಕ್ಕೆ ನಾವು ಇದಕ್ಕೆ ಉಗ್ರವಾಗಿ ಹೋರಾಟ ಮಾಡಿ ಹೋರಾಟವನ್ನ ಯಶಸ್ವಿ ಮಾಡ್ಕೊಡ್ಬೇಕು ಅಂತ ಹೇಳಿ ಎಲ್ಲರಿಗೆ ಕಳಕಳಾಗಿ ಎಲ್ಲರೂ ಯಾವುದೇ ಜಾತಿ ಭೇದ ಮತ ಇಲ್ಲಾರ್ದೆ ಎಲ್ಲರೂ ಇನ್ವಾಲ್ವ್ ಆಗ್ಬೇಕು, ಪೂರಾ ಸಮುದಾಯ ಇನ್ವಾಲ್ವ್ ಆಗ್ಬೇಕು. ಯಾಕಂದ್ರೆ ಇವತ್ತು ನಾವು ಇಲ್ಲಿ ನಿಂತು ಇವತ್ತು ಮೀಡಿಯಾ ಬಲ್ಲಿನೂ ನಿಂತು ನಾವು ಮಾತಾಡ್ಬೇಕಂತಂದ್ರೆ ಹಕ್ಕು ಕೊಟ್ಟಿದ್ದು ನಮ್ಮ ಅಂಬೇಡ್ಕರ್ ಅವ್ರು ಅಂತ ಹೇಳಿ ಹೇಳ್ಕೊಡ್ತೀವಿ. ನಾನು ಸಂಧ್ಯಾ ಪವಾರ್, ಮಹಿಳಾ ಬ್ಲಾಕ್ ಪ್ರೆಸಿಡೆಂಟ್, ಅಫ್ಜಲ್ಪುರ್ ಪ್ರತಾಪದ್ ಬ್ಲಾಕ್.